4 ದಿನ ಆತ, ಪ್ರೀತಮ್ ಯಾಕೆ ಬಂದಿಲ್ಲ ಮನೆಗೆ? ಫೋನು ರಿಸೀವ್ ಮಾಡವಲ್ಲ, ಮೆಸೇಜ್ ಮಾಡಿದ್ರ ರಿಪ್ಲೈನೂ ಇಲ್ಲ. ಈ ಪ್ರೀತಮ್ ನಂಬಿ ತಪ್ಪು ಮಾಡಿದ್ನ ನಾನು? ಈ ಪ್ರೀತಮ್ ಹೆಂಗದಾನ ಅಂತ ಹೇಳಿ ಬಂದಾಗ ಅವನ್ ಫೋನ್ ಚೆಕ್ ಮಾಡಿ ತಿಳ್ಕೊಬೇಕು ನಾನು. ಯಾವ್ದಕ್ಕೂ ನನ್ನ ಹುಷಾರಿ ಒಳಗ ನಾ ಇರ್ಬೇಕ. ಫೋನ್ ಬಂತ, ಹಂಗಾದ್ರೆ ನನ್ನ ಪ್ರೀತನ ಹಚ್ಚಾನ ಏನ? ಹಲೋ
ಹಲೋ ಸೋನಲ್, ಕ್ಯಾಸಿ ಹೋ?
ಅರೇ ಪ್ರೀತಮ್, ಎಲ್ಲಿ ಹೋಗಿದ್ದೀರಾ?
ನಾನು ಇಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಲ್ಲಿ ಇದ್ದೀನಿ. ಇನ್ನೊಂದು 2 ದಿನದಲ್ಲಿ ಬಂದ್ಬಿಡ್ತೀನಿ.
ಪ್ರೀತಮ್, ನೀವು 4 ದಿನದಿಂದ ಮನೆಗೆ ಬಂದಿಲ್ಲ, ತುಂಬಾ ಬೇಜಾರಾಗ್ತಿದೆ ಗೊತ್ತಾ?
ಸಾರಿ ಸ್ವೀಟ್ ಹಾರ್ಟ್, ನಾನು ಕೂಡ ನಿನ್ನನ್ನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ.
ಹೌದಾ? ಹಾಗಿದ್ರೆ ಬರ್ರಿ.
ಅದು ನಾನು ತುಂಬಾ ದೂರ ಇದ್ದೀನಿ, ಇನ್ನೊಂದು 2 ದಿನದಲ್ಲಿ ಪಕ್ಕಾ ಬರ್ತೀನಿ.
ಮತ್ತೆ ಫೋನು ರಿಸೀವ್ ಮಾಡಲ್ಲ, ಮತ್ತೆ ಮೆಸೇಜ್ಗೂ ರಿಪ್ಲೈ ಇಲ್ಲ.
ಸಾರಿ, ತುಂಬಾ ಬ್ಯುಸಿ ಇದ್ದೆ. ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ನೀನು ಕಾಲ್ ಮಾಡ್ತಾ ಇದ್ದೀನಿ.
ಆಯ್ತು.
ಬಾಯ್ ಸೋನಲ್.
ಅರೇ Preetu, hello
Hello hello.
ಅರೇ ಹಲೋ ಕೆ ಬಚ್ಚೆ ತೇರೆ ಬಚ್ಚೆ ಸಂಭಾಲ್.
हाँ, मैं बाद में फोन करूंगा।
ಹಲೋ ಪ್ರೀತು, ಪ್ರೀತು.
ये समझा कर।
ಅಲ್ಲ, ಯಾರು ಕೂಗ್ತಿದ್ದಾರೆ?
ಅರೆ, ಅದು ನನ್ನ ಮಮ್ಮಿ ನನಗೆ ಕರೀತಾ ಇದ್ದಾರೆ. ನಾನು ಆಮೇಲೆ ಕಾಲ್ ಮಾಡ್ತೀನಿ, ಆಯ್ತಾ?
ಹಲೋ ಪ್ರೀತಮ್, ಏನ್ ಅರ್ಜೆಂಟ್ ಕೆಲಸ ಇತ್ತೋ ಏನೋ, ಫೋನ್ ಕಟ್ ಮಾಡಿದ.
ಕ್ಯಾ ಹುವಾ ಕೋಮಲ್?
कुछ नहीं हुआ, तुम फोन पे ना लगे रहो, तेरे बच्चे को संभालते संभालते मैं पागल हो जाऊंगी एक दिन।
अरे, क्या परेशानी है?
अरे तुम ही तो मेरी परेशानी हो, कब देखो फोन पे लगे रहते हो, किससे बात करते हो? हाँ, लड़की है या लड़का?
अरे पागल, तेरे से ना बहुत प्यार करता हूँ, तेरे बिना दूसरे लड़की को नहीं देखूंगा।
कब देखो फोन पे कन्नड़ पे बात करते हो, किससे करते हो?
ಅದು ಯಾಕಂದ್ರ ನಮ್ದ ಆಫೀಸ್ಗ ಒಂದ್ ಹುಡುಗಿ ಬಂದಾರ ಕೆಲ್ಸಕ್ಕ, ಅವ್ರಗ ಹಿಂದಿ ಬರಂಗಿಲ್ಲ. ಮತ್ತ ಕೆಲಸ ಹೆಂಗ್ ಮಾಡಿಸ್ಕೋಬೇಕ? ಕನ್ನಡದಾಗ ಮಾತಾಡಿ ಮತ್ ಮಾಡಿಸ್ಕೋಬೇಕ. ಅದ ಕನ್ನಡ ಒಳಗ್ ಮಾತಾಡ್ತಿ.
ಹಾ, ಕನ್ನಡದಾಗ ಮಾತಾಡಿ ಕೆಲಸ ಮಾಡಿಸ್ಕೋ, ಪರವಾಗಿಲ್ಲ. ಬೇರೆ ಏನ್ರ ಮಾಡಿದ್ರೆ ನಿನ್ಗೆ ನಾನು ಕುತ್ತಿಗೆ ಹಿಚ್ಚಿಗೆ ಸಾಯಿಸ್ಬಿಡ್ತೇನೆ.
ಆ, ನಾನ್ ನಿನ್ನ ಬಿಟ್ಟು ಬೇರೆ ಹುಡುಗಿ ನೋಡೋದಾ? ಛೆಛೆ, ಅಂತ ವಿಚಾರ ನನ್ನ ತಲೆಯೊಳಗೆ ಎಂದೂ ಬರಲ್ಲ ಕೋಮಲ್.
ದೇಖೋ ಮೈ ತುಮಾರ ಹೆಂಡತಿ, ನೀನ್ ಸರಿಯಾಗಿದ್ರೆ ನಿನ್ಗೆ ಒಳ್ಳೇದು, ಇಲ್ಲ ನಿನ್ಗೆ ಗ್ರಹಚಾರನೇ ಬಿಡಿಸ್ಬಿಡ್ತೀನಿ. ತಗೋ, ಎರಡು ಟೆನ್ಷನ್ ನಿಂದು ಇದು. ಇವ್ರನ್ನ ಸ್ವಲ್ಪ ಹೊತ್ತು ನೀನು ನೋಡ್ಕೋ.
ಮಕ್ಕಳನ್ನ ನಾನ್ ನೋಡ್ಕೋಬೇಕಾ?
ಮತ್ತೆ ನೀನೇ ನೋಡ್ಕೋಬೇಕು. ಯಾಕೆ ಬೆಳಗ್ಗೆಯಿಂದ ನಾನ್ ನೋಡ್ಕೊಂಡಿಲ್ವಾ?
ಅದು ಏನಂದ್ರೆ ಮಕ್ಕಳನ್ನ ನೋಡ್ಕೋದಕ್ಕೆ ನಂಗ್ ಬರಲ್ಲ ಕೋಮಲ್.
ಮಕ್ಕಳು ನೋಡ್ಕೊಳ್ಳೋದಕ್ಕೆ ನನಗೂ ಮೊದಲೇನು ಟ್ರೈನಿಂಗ್ ತಗೊಂಡಿರ್ಲಿಲ್ಲ. ಮಕ್ಕಳಾದ್ಮೇಲೆ ಎಲ್ಲ ಕಲ್ಕೋತೀವಿ. ಹಾ, ಇವ್ರನ್ನ ಒಂದೆರಡು ತಾಸು ಕರ್ಕೊಂಡು ಕೂತ್ಕೋ, ನಿನ್ಗೆ ಹೊಸ ಹೊಸ ಐಡಿಯಾ ಸಿಗುತ್ತೆ ಹೇಗೆ ಮಕ್ಕಳನ್ನ ಸರಿಯಾಗಿ ಜೋಪಾನ ಮಾಡಬೇಕು ಅಂತ.
ಅಲ್ಲ ಕೋಮಲ್, ಇಬ್ರು ಸೇರ್ಸಿ ನೋಡ್ಕೊಳ್ಳೋನು, ಆಯ್ತಾ?
ನೋಡ್ ಪ್ರೀತಮ್, ಪ್ರೆಗ್ನೆನ್ಸಿ ಟೈಮಲ್ಲಿ ನಂದು ವೇಟ್ ಜಾಸ್ತಿ ಆಗಿ ಸ್ವಲ್ಪ ನನ್ನ ಸೌಂದರ್ಯದಲ್ಲಿ ಒಂಚೂರು ಬ್ಯೂಟಿ ಕಡಿಮೆ ಆಗಿದೆ. ಅದಕ್ಕೆ ನಾನು ಜಿಮ್ ಕ್ಲಾಸಿಗೆ ಹೋಗ್ಬೇಕು. ನಾನು ಬರೋವರೆಗೂ ಮಕ್ಕಳನ್ನ ನೋಡ್ಕೋ.
ಅಲ್ಲ ಜಾನು, ಮನೆಯಲ್ಲಿ ಇಷ್ಟೊಂದು ಆಳಿದ್ದಾರೆ, ಅವ್ರು ನೋಡ್ಕೊಳ್ಳೋದಿಲ್ವಾ?
ನೋಡ್ ಪ್ರೀತು, ಮಕ್ಕಳು ನಮಗೋಸ್ಕರ ಮಾಡ್ಕೊಂಡಿರೋದು, ಆಳಿಗೋಸ್ಕರ ಅಲ್ಲ. ನೀನು ನಾನು ಇಬ್ಬರೇ ಮಕ್ಕಳನ್ನ ನೋಡ್ಕೋಬೇಕು, ಇದು ನನ್ನ ರೂಲ್ಸು.
ಅಲ್ಲ,
ನೋಡು, ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ. ನಮ್ ತಂದೆ ದಹೇಜ್ ರೂಪದಲ್ಲಿ ನಿನ್ಗೆಷ್ಟೊಂದು ಆಸ್ತಿ ಕೊಟ್ಟಿದ್ದಾರೆ. ಕೊಡೋವಾಗ ಏನ್ ಹೇಳಿದ್ರು ನಮ್ ತಂದೆ? ನನ್ನ ಮಗಳು ಹೇಗೆ ಹೇಳ್ತಾಳೋ ಹಾಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಂತ. ನೀನೇನಾದ್ರೂ ಜಾಸ್ತಿ ನನ್ನ ಹತ್ರ ವಾದ ವಿವಾದ ಮಾಡ್ತಾ ಇದ್ರೆ ನನ್ನ ಪ್ರಾಪರ್ಟಿ ತಗೊಂಡು ನನ್ನ ಮಕ್ಕಳನ್ನ ತಗೊಂಡು ಹೋಗ್ತಾ ಇರ್ತೀನಿ, ಅರ್ಥ ಆಯ್ತಾ?
ಸರಿ ಬೇಬಿ, ನೀನು ಜಿಮ್ ಕ್ಲಾಸ್ ಮುಗಿಸ್ಕೋ, ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೋ, ನಾನು ಮಕ್ಕಳನ್ನ ಅಲ್ಲಿವರೆಗೂ ಜೋಪಾನವಾಗಿ ನೋಡ್ಕೋತೀನಿ, ಆಯ್ತಾ?
ಸರಿ. ಹೇಳೋ ಬಚ್ಚೆಕೋ. ನೋಡು ಪ್ರೀತಮ್, ಸರಿಯಾಗಿ ಮಕ್ಕಳನ್ನ ನೋಡ್ಕೋ. ಅವರಿಗೆ ಬಾಟಲ್ನಲ್ಲಿ ಹಾಲು ಹಾಕಿಟ್ಟಿದ್ದೀನಿ, ಸರಿಯಾಗಿ ಕುಡ್ಸು.
ಓಕೆ ಬೇಬಿ.
ಇನ್ನೊಂದು, ಫೋನ್ನಲ್ಲಿ ಮಾತಾಡೋದನ್ನ ಕಡಿಮೆ ಮಾಡು. ಯಾರನ್ನ ನಂಬಿದ್ರು ನಿನ್ನ ಮಾತ್ರ ನಂಬಲ್ಲ ನಾನು. ನೀನು ಹೊರಗಡೆ ಎಷ್ಟೊಂದು ಆಟ ಆಡ್ತೀಯ ಅಂತ ನನಗೆ ಚೆನ್ನಾಗಿ ಗುರ್ತು.
ಇಲ್ಲ ಬೇಬಿ, ನಿನ್ನನ್ನ ಬಿಟ್ಟು ನಾನು ಯಾರನ್ನು ಕಣ್ಣು ಎತ್ತಿನೂ ನೋಡಲ್ಲ.
ನೀನ್ ಯಾರನ್ನಾದ್ರೂ ಕಣ್ಣೆತ್ತಿ ನೋಡಿದಂತ ನನಗೆ ಗುರ್ತಾತೋ ಅವತ್ತೇ ನಿನ್ ಎರಡು ಕಣ್ಣನ್ನ ಕಿತ್ತಿ ನಿನ್ ಎರಡೂ ಕೈಯಲ್ಲಿ ಕೊಟ್ಟು ಬಿಡ್ತೀನಿ. ಎರಡು ಮಕ್ಕಳ ತಂದೆ ಆಗಿದೀಯಾ, ಸ್ವಲ್ಪ ಜವಾಬ್ದಾರಿ ಇಟ್ಕೋ.
Okay baby.
ಸರಿ, ಜಿಮ್ಮಿಗೆ ಹೋಗ್ಬಿಟ್ಟು ಬರ್ತೀನಿ.
Bye sweetheart.
Bye.
अरे कोमल, बंटी रो रही है।
अरे बच्चे रोते हैं।
अरे कोमल, बबली भी रो रहा है।
अरे बंटी बबली दोनों भी रोते हैं ना रोज, वो क्या नहीं बात है। चल बच्चे को लेके जा, दूध पिला, चुप करवा दे।
Okay baby, bye.
Bye. Preethu, ಎಲ್ಲಿದೀಯಾ? ಬೇಗ ಬಾ, ತುಂಬಾ ಕಷ್ಟ ಆಗ್ತಾ ಇದೆ ಗೊತ್ತಾ. ಒಂಟಿಯಾಗಿ ಇದ್ದು ಇದ್ದು ಎಲ್ಲಿ ಹುಚ್ಚಿ ಆಗ್ಬಿಡ್ತೀನೋ ಏನೋ ಅಂತ ಅನಿಸ್ಬಿಟ್ಟಿದೆ.
ಈ ಮಕ್ಕಳನ್ನ ನೋಡ್ಕೊಳ್ಳೋದು ತುಂಬಾನೇ ಕಷ್ಟ.
ಈ ಸರ್ತಿ ಪ್ರೀತಮ್ ಬರ್ಲಿ, ಮದ್ವೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಡ್ತೀನಿ. ಯಾಕೋ ಒಂದೊಂದ್ ಸರ್ತಿ ಶಂಕರ್ಗೆ ಮೋಸ ಮಾಡಿದ್ದಕ್ಕೆ ನನ್ಗೆ ಈ ತರ ಶಿಕ್ಷೆನಾ ಅನ್ಸುತ್ತೆ. ಆದ್ರೆ ನಾನ್ ಬಯಸಿರುವಂತ ಜೀವನ ಪಡ್ಕೋಬೇಕು ಅಂದ್ರೆ ಶಂಕರ್ಗೆ ಮೋಸ ಮಾಡೋದು ಅನಿವಾರ್ಯವಾಗಿತ್ತು. ನಾನು ಹೇಗಾದ್ರೂ ಮಾಡಿ ಪ್ರೀತಮನ ಮದ್ವೆ ಆಗ್ಲೇಬೇಕು.
ಡಾಕ್ಟರ್ ಹಂಗ ಒಳಗ್ ಬರ್ತೀರಲ್ಲ, ಎಕ್ಸ್ಕ್ಯೂಸ್ ಮೀ ಅನ್ನಕ್ ಬರುದಿಲ್ಲ? ಎಳ್ಳಿ ಮಂದಿಗೆ ಮ್ಯಾನರ್ಸ್ ಅನ್ನೋದೇ ಇಲ್ಲ. ಎಲ್ಲ ಇವ್ ನಾವು ನೀವ ಹಾಫ್ ಡಿಗ್ರಿ ಡಾಕ್ಟರ್ ಇರ್ಬೇಕು. ಇವ ಒಳಗ್ ಬರೋ ಮುಂದ ಇಂಗ್ಲಿಷ್ನ್ಯಾಗ ಏನ್ ಅನ್ಬೇಕನ್ನಲ್ಲ, ಯಾಕಾಗೋಲ್ದಕ್ಕ ನನಗ್ ಬಂದಂಗ ಅಂತಾನಿ. Doctor yes use me, yes use me, ನಿನ್ ತಗೊಂಡು ಏನ್ ಯೂಸ್ ಮಾಡ್ಬೇಕ?
Hello, excuse me.
Yeah come in. ಹೇಳಿಮ್ಮ, ಏನಾಗೈತಿ? ಅಯ್ಯ ನಿಮ್ಮ ಏನಾಗೈತಂತ ನೀವ ಹೇಳ್ರಿ ಸರ. ನಿಮ್ಮಂತಲೇ ಎದಕ್ ಬಂದೇವ ಮತ್ತೆ ತೋರ್ಸಾಕ? ನೀವು ಸ್ವಲ್ಪ ಸುಮ್ನೆ ನಿಂತ್ಕೋರಿ, ನಾನು ಅವ್ರನ್ನ ಮಾತಾಡ್ಸ್ತಿದ್ದೀನಿ. ಅಯ್ಯ ಸರ, ಓಕಿ ದವಾಖಾನಿಗೆ ಒಲ್ಲೆ ಅನ್ನಕತ್ತಿದ್ಲು ರೀ, ನಾನ ಜುಲ್ಮಿ ಮಾಡಿ ಕರ್ಕೊಂಡ್ ಬಂದನಿ, ಅದಕ್ಕ ನನ್ ಕುಟ ಮಾತಾಡ್ರಿ ನೀವು. ಆಕಿಗೆ ಜ್ವರ ಬಂದಾವ ನೋಡ್ರಿ. ನಿನಗೆ ಜ್ವರ ಬಂದಾವಮ್ಮ? ಯಾವಾಗಿಂದ? ನಿಮ್ಮ ನಿನ್ನೆರ ಬಿತ್ತಾಕೋಕೆ ಹೊಲಕ್ಕ. ಏನಿಲ್ಲ, ಆರಾಮ ಅದಾಳ.
ರಾತ್ರಿ ಮನಿಗ್ ಬಂದಿಂದು ಫೋನ್ ಹಚ್ಚಿ ಮಾತಾಡೀವಿ ನಾನು ಹೆಂಡತಿ ನಾನು ಕೂಡ. ಅವಾಗ ಆರಾಮದಾಳ. ನನಗನಸ್ತತಿ ಇವತ್ತು ಮುಂಜಾನೆ ಬಂದಿರ್ಬೇಕು ನೋಡ್ರಿ ಜ್ವರ. ರೀ ಸ್ವಲ್ಪ ಸುಮ್ಮನೆ ನಿಂತ್ಕೋರಿ ನೀವ, ಪೇಷಂಟ್ ಹೇಳಿ. ಆಕಿಗೆ ಏನು ಗುರ್ತಾಗಂಗಿಲ್ರಿ ಡಾಕ್ಟರ್, ನಾವ ಬೈದು ಜುಲ್ಮಿ ಮಾಡಿ ದವಾಖಾನಿ ಕರ್ಕೊಂಡ್ ಬರೋದ. ರೀ ಯಜಮಾನ್ರ, ನೀವು ಚೆಕಪ್ ಮಾಡೋ ಮಟ್ಟ ಪೇಷಂಟ್ಗೆ ಹೊರಗೆ ಕುಂದ್ರಿ. ಹೋಗ್ರಿಪ್ಪ ಡಾಕ್ಟರ್, ನಾ ಮಾತ್ರ ಹೊರಗೆ ಕುಂದ್ರಂಗಿಲ್ಲ. ಸುಳ್ಳ ಅವ್ರವ್ರ ಡಾಕ್ಟರ್ ಚೆಕಪ್ ಅಂತಾರ, ಇಂಜೆಕ್ಷನ್ ಮಾಡಿವಂತಾರ್ರಿ. ಆ ಸೂಜಾಗ ಎಣ್ಣೆ ತಗೊಂಡಿರ್ತಾರ, ಏನಿಲ್ಲ ಹೊರಗ್ ಬರತ್ಲೆ 500 ರೂಪಾಯಿ ಹಿರ್ಕೊಂಡ ಬಿಡ್ತಾರ. ಅದಕ್ಕ ಚೆಕ್ ಮಾಡಕ್ ಇಲ್ಲೇ ನಿಂದಿರ್ತೇನೆ ನೋಡ್ರಿ. ಸೂಜಾಗ ಎಣ್ಣೆ ತಗೊಂತೀರಿ ಏನ್ ಹಂಗ ಸೂಜಿ ಚುಚ್ಚಿ ಸುಳ್ಳ 500 1000 ರೂಪಾಯಿ ಹಿರ್ತೀರಿ. ಇದೊಳ್ಳೆ ತೆಲುಬೇನಿ ಗಿರಾಕಿ ಬಂತಲ್ಲಿ ಇವತ್ತ. ರೀ ಯಜಮಾನ್ರ, ನೀವ್ ಅನ್ಕೊಂಡಂತ ಡಾಕ್ಟರ್ ಅಲ್ರಿ ನಾನು, ಹೊರಗೆ ನಿಂದ್ರಿ, ಶಾಣೆ ಅದಿರಿ. ಏ ಅದ್ಯಾಕಾದಿತ್ರಿ ಡಾಕ್ಟರ್, ಸರಿತೆಗೆ ಚೆಕ್ ಮಾಡ್ತಿರಲ್ಲ ಅನ್ನೋದು ನನಗೊಟ್ಟ ಗ್ಯಾರಂಟಿ ಬೇಕಾ ಬೇಡ? ಅದಕ್ಕ ಇಲ್ಲ ನಿಲ್ಲವ್ ನಾನು.
ಡಾಕ್ಟ್ರೆ ಹೋಲ್ ಬಿಡ್ರಿ, ನನಗ ಒಂಚೂರು ತಂಡ ಹತ್ತದಂಗ ಆಗತೈತ್ರಿ, ಒಂದಿಟ್ಟು ನೆಗಡಿನೂ ಬಂದತ್ರಿ, ಅದಕ್ಕ ಒಂದ್ ಎರಡು ಗುಳಿಗೆ ಬರ್ದು ಕೊಟ್ಬಿಡ್ರಿ ಸಾಕ, ಮತ್ತೇನು ಬೇಡ. ಅಂದಂಗ ಒಂಚೂರು ಸುಸ್ತೈತ್ರಿ ಮೈಯಾಗ.
ಹೌದೇನಮ್ಮ? ತಂಡೆ ಹತ್ತಂದ್ರ ಜ್ವರ ಅದಾವು, ಹಂಗಾರ ನೆಗಡಿನೂ ಐತಿ, ನೆಗಡಿ ಐತಂದ್ರ ಕಫ ಐತಿ ಒಳಗ, ಸುಸ್ತಕತ್ತಂದ್ರ ಜ್ವರ ಬಹಳ ಅದಾವು. ಇವ್ಯಾ ಸಿಮೆಂಟ್ ಡಾಕ್ಟರ್ ಇವ? ಇವೆಲ್ಲ ನಮಗ ಗುರ್ತಿದ್ದಿದ್ದಕ್ಕ ದವಾಖಾನಿ ಕರ್ಕೊಂಡ್ ಬಂದಿದ್ದ. ಮತ್ತೇನಾಗೈತಿ ಹೇಳ ಯಜಮಾನ್ರ? ಹೊರಗರ ಕುಂದ್ರಿ ಹೋಗಿ, ಇಲ್ಲ ಸುಮ್ಮನೆ ನಿಂದ್ರಿ, ಸುಳ್ಳ ನನಗ ಡಿಸ್ಟರ್ಬ್ ಮಾಡ್ಬೇಡ್ರಿ. ಆತ್ ತಗೋರಿ ಡಾಕ್ಟರ್. ಹೇಳಮ್ಮ, ಎಲ್ಲಿ ಐತ್ಯಾ?
ಇಲ್ರಿ ಡಾಕ್ಟ್ರೆ.
ಕಣ್ಣು ಉರಿತಾವ?
ಇಲ್ರಿ.
ನಿದ್ದಿ ಸರಿತೆಗೆ ಆಗೈತಿಲ್ಲ?
ಹ್ಞೂನ್ರಿ.
ಹಶುವಾಕೈತಿಲ್ಲ?
ಹ್ಞೂನ್ರಿ.
ಇರೋದಿಲ್ಲಮ್ಮ. ನಮ್ಮ ಮಗಳು ನಮ್ಮ ಊರಾಗಿದ್ದಾಗ ಬೇಷ ಇದ್ಲು ಬಿಡ್ರಿ ಡಾಕ್ಟರ್. ಮುಂಜಾನೆ ಎದ್ದು ಸುಡು ಸುಡು ರೊಟ್ಟಿ ಕುದೆ ಕುದೆ ಕಾಡ್ರಿ ನಮ್ಮ ಮನ್ಯಾಗ. ಓದಾಕ ಇಲ್ಲಿ ಎಂದ್ ಹುಬ್ಬಳ್ಳಿಯಾಗ ಇಟ್ಟಿರಿ, ಹೊರಗಿಂದ ಊಟಕ್ಕೆ ಬಿದ್ ನೋಡು ಸರಿಗೆ ಈಟಾಗ್ಯಾಡ್ರಿ. ಬಂದರ ಬಾಳ್ ದಿನ ಆಗಿಲ್ಲ, ಹುಡುಗಿ ಮಕ ನೋಡಂಗಿಲ್ಲ. ಥೋ ಇವ್ನ ಅವನ ತಲಿಬೇನಿ ಗಿರಾಕಿ ಅದಾನಲ್ಲಿವ. ಮೊದಲ ಸೂಕ್ಷ್ಮ ಅದಾಳ, ಹೊರಗೇನ್ ಊಟದ ಹಣೆ ಬಾರ ನಿಮ್ಗ ಗೊತ್ತೈತ್ರಿ ಡಾಕ್ಟರ್. ಏನ್ ಮಾಡ್ಬೇಕು ಈಗ? ಆಕಿಗೆ ಒಟ್ಟು ಚಂದಗೆ ಟಾನಿಕ ಕೊಡ್ರಿ, ಜ್ವರ ಮಾತ್ರ ಒಂದ ತಾಸ್ನ್ಯಾಗ ಕಡಿಮೆ ಆಗ್ಬೇಕು. ಅಂತದೊಂದು ಚಲೋತೆಗೆ ಸೂಜ ಎಣ್ಣೆ ಹಾಕೊಂಡು ಇಂಜೆಕ್ಷನ್ ಕೊಡ್ರಿ.
ಪ್ರೇಮವ್ವ ಏನಾತ ಇವ?
ಯಾರಪ್ಪ?
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಬಹಳ ಚಂದ ಕಮೆಂಟ್ ಮಾಡಿರಿ, ಬಹಳ ಖುಷಿ ಆತು ಓದಿ. ನಿಜವಾಗ್ಲೂ ಕಮೆಂಟ್ ಓದ್ತಾ ಇದ್ರೆ ಬೇರೆ ಎತ್ತಾಗೋ ಲಕ್ಷಣ ಹೋಗಂಗಿಲ್ಲ. ಈ ಕತಿ ಬಹಳ ಚಂದ ಐತ್ರಿ, ದಯಮಾಡಿ ಯಾವ್ದೋ ಒಂದು ಎಪಿಸೋಡ್ ಅನ್ನ ಮಿಸ್ ಮಾಡಬೇಡ್ರಿ, ಎಲ್ಲಾ ವಿಡಿಯೋಗಳನ್ನ ನೋಡ್ರಿ, ಅಂದ್ರ ನಿಮಗೆ ಈ ಕತಿ ಚೆನ್ನಾಗಿ ಅರ್ಥ ಆಕೇತಿ. ವಿಡಿಯೋ ನೋಡ್ತೀರಿ ಸ್ನೇಹಿತರೆ, ಯಾಕೆ ಒಂದ್ ಲೈಕ್ ಮಾಡಂಗಿಲ್ಲ? ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೇ ಇರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ವಿಡಿಯೋ ಬಿಟ್ಟಿಂದ ನಿಮ್ ಕಮೆಂಟ್ಗೋಸ್ಕರ ಕಾಯ್ತಾ ಕುಳಿತಿರ್ತೀನಿ. ಪ್ಲೀಸ್ ಸ್ನೇಹಿತರೆ, ದಯಮಾಡಿ ಒಂದು ಕಮೆಂಟ್ ಮಾಡ್ರಿ.